Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಂಗಳವಾರ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಸಂಜೆನಾಗ 6 ಗಂಟೆ ಆಗೈತೆ ನೋಡ್ರಿ. ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು 6, 6:30 ಆಗೈತಿ ಈಗ ಟೈಮ್. 6 ಅಂತ ಅಂದಿಲ್ಲ, 6:30 ಆಗಿರ್ಬೇಕು. ಇವಾಗ ನಮ್ಮಲ್ಲಿ ಕುಣಿವೆ ಅಂತ ಮಾಡ್ತಾರೆ ನಮ್ಮ ಕಡೆ. ಹೊಲ ಮನೆ ಇದ್ದವರು ಹೊಲಕ್ಕೆ ಹೋಗಿ ಜೋಳದ ತೆನೆ, ಗೋಧಿ ತೆನೆ ಮತ್ತು ಕಡ್ಲೆ ತೆನೆ ಅಂತ ಅನ್ನೋದು, ಕಡ್ಲೆ ಸುಲ್ಗಾಯಿ ತೊಗೊಂಡು ಬಂದು ಬಾಗಿಲು ಕಟ್ಟಿ, ಆಮೇಲೆ ಹೊಸ್ತಿಲು ಪೂಜೆ ಮಾಡಿ, ಆಮೇಲೆ ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ ಅಂತ ಪೂಜೆ ಮಾಡ್ತಾರೆ. ಈಗ ಅದನ್ನು ಪೂಜೆ ಮಾಡ್ತೀವಿ. ನೋಡೋಣ ಬರ್ರಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀವಿ. ಏನು ರೀ? ಏನು 10 ರೂಪಾಯಿದು? ಹಾಂ, ಹ್ಞೂ, ಪ್ಯಾಕೆಟ್ ಕೇಳ್ತಿದ್ದೆ ನಾ. ಭಟ್ರಲ್ಲ, ಬಡ್ರ ಬಡ್ರ ಭಟ್ರ. ನೋಡ್ರಿ, ಈಗ ಹೊರಗೆ ಗುಗ್ಗುರಿನೂ ಕುದಿಸಿಟ್ರ ನಮ್ಮ ಅತ್ತಿ, ಕುದಿಸಿ ಕೊಟ್ಟಾರ. ಇವಾಗ ನಾವೇನು ಮಾಡಿಲ್ಲ, ಅವರೇ ಮಾಡಿಕೊಟ್ರು ಗುಗ್ಗುರಿ. ಈಗ ನಮ್ಮ ಮಾಮ ತೆನಿದು ಕಟ್ಟ್ಯಾರ, ತೋರಿಸ್ತೀನಿ ನಿಮ್ಗೆ ಬ್ಯಾಕ್ ಕ್ಯಾಮ್ರಾದಾಗ. ಈಗ ನಾವು ಒಳಗಿಂದವ್ರು ಹೊರಗೆ, ಹೊರಗಿಂದವ್ರು ಒಳಗೆ ಮಾಡ್ತೀನಿ. ಬರ್ರಿ, ಯಾವ ಥರ ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. ಇಲ್ಲಿ ಜೋಳದ ತೆನೆ ಮತ್ತು ಗೋಧಿ ತೆನೆ ಮತ್ತು ಸುಲ್ಗಾಯಿ ಮತ್ತು ಕಡ್ಡು ಇಷ್ಟನ್ನು ತಂದು ದಾರ ಹಾಕಿ ಕಟ್ಟಿ ಕೊಟ್ಟಾರ. ಆಮೇಲೆ ಇಲ್ಲಿ ಹೊರ್ಸಲ್ ಪೂಜೆ ಮಾಡತ್ತೀನಿ. ತೊಲ್ಬಾಗಲ್ದು ಹೊರ್ಸಲ ಇರ್ತದಲ್ಲ, ಮೇನ್ ಡೋರ್ ಹೊರ್ಸಲ್ದು ಪೂಜೆ ಮಾಡ್ತಾರೆ. ನಮಗೆ ಈ ದಿನ ಹೊರಸಲ ಹತ್ತದ, ಮುಂದ್ಗಡೆ ಅಂಗಡಿ ಇತ್ತಂದು ಇಲ್ಲೇ ನಾವು ಪೂಜೆ ಮಾಡಾಕತ್ತೀನಿ. ಇವಾಗ ನೋಡಿರಿ, ಹೊರ್ಸಲ್ಕ ತೊಳ್ಕೊಂಡು ವಿಭೂತಿ, ಕುಂಕುಮ, ಅರ್ಶಿನ ಎಲ್ಲ ಹಚ್ತೀನಿ. ಹಚ್ಚಿ ಪೂಜೆ ಮಾಡ್ತೀನಿ. ಈಗ ಮ್ಯಾಗನು ತೊಳ್ಕೊಂಡು ಅಲ್ಲಿನೂ ಅರ್ಶಿನ ಕುಂಕುಮ ಹಚ್ತೀನಿ. ಇಲ್ಲಿ ತೆಳಗನು ಅರ್ಶಿನ ಕುಂಕುಮ ಹಚ್ತೀನಿ. ಆಮೇಲೆ ಈಗ ಐದು ಬಟ್ಟ ವಿಭೂತಿ, ಐದು ಬಟ್ಟ ಕುಂಕುಮ, ಐದು ಬಟ್ಟ ಅರ್ಶಿನ ಹಚ್ತಾರೆ. ಈ ಥರ ಅರ್ಶಿನ ಕುಂಕುಮ ಎರಡನ್ನೂ ಹಚ್ಚಿ ಈಗ ಹರ್ಸಿನ ಮೇಲೆ ರಂಗೋಲಿ ಹಾಕಿ ಇಲ್ಲಿ ಮ್ಯಾಲೂ ಐದು ಬಟ್ಟ ಹಚ್ತೀನಿ. ಹಾರ ಇದ್ರೆ ಹಾರ ಹಾಕ್ತಾರೆ, ಹಾರ ಇಲ್ಲ ಸುಮ್ಮ ಒಂದೆರಡು ದಾಸವಾಳ ಹೂ ಇದ್ದು ಅಷ್ಟನ್ನು ಏರಿಸಿ ಪೂಜೆ ಮಾಡತ್ತೀವಿ. ಸಾಯಂಕಾಲ ಮಾಡಬೇಕಿದು, ಬೆಳಗ್ಗೆ ಮಾಡುವಂಗಿಲ್ಲ. ಸಂಜೆ ನಾಳೆ ಹುಣ್ಣಿಮೆ ಅಂದರೆ ಇವತ್ತು ಮಾಡ್ತಾರೆ. ನಿನ್ನೆ ಹುಣ್ಣಿಮೆ ಇತ್ತು, ಹಂಗಾಗಿ ಮೊನ್ನೆ ಮಾಡಿದ್ದೈತಿ ಇದು ಪೂಜೆ. ಈಗ ಸ್ವಲ್ಪ ಬರೋದು, ವಿಡಿಯೋ ಬರೋದು ಲೇಟ್ ಆಗ್ತೈತಿ. ಇವಾಗ ಪೂಜೆ ಮಾಡತ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಫೋನ್ ಕಾಲ್ ಬಂತು, ಒಯ್ದು ಕೊಟ್ಟು ಬಂದು ಪ್ರಾಚಿ. ಆಮೇಲೆ ನಾನು ಇಲ್ಲಿ ರಂಗೋಲಿ ತೆಗಾಕತ್ತೀನಿ. ಈ ಥರ ಸಿಂಪಲ್ಲಾಗಿ ಹೊರಸಿನ ಮೇಲೆ ರಂಗೋಲಿ ತೆಗತ್ತೀನಿ. ಸೆಂಟ್ರದಾಗೇನು ನಂಗೆ ತೆಗಿಲಿಲ್ಲ, ಯಾಕಂದ್ರೆ ಕಾಲು ಇಟ್ಕೊಂಡು ಹೋಗ್ತಾರಲ್ಲ, ಎಲ್ಲ ರಂಗೋಲಿ ಹಾಳಾಗ್ತದಂದು ಇಲ್ಲಿಷ್ಟು ತೆಗೆದು ಆಮೇಲೆ ಒಂದು ಮಣಿ ಇಟ್ಟು ಮಣಿ ಮೇಲೆ ಮಣಿ ಇಟ್ಟು ಮಣಿ ಮುಂದೆ ಒಂದು ಸಣ್ಣದಾರ ಒಂದು ರಂಗೋಲಿ ಹಾಕಿ ಆಮೇಲೆ ಪೂಜೆ ಮಾಡಬೇಕು. ಸಿಂಪಲ್ ಆದ ಒಂದು ಕಮಲದ ರಂಗೋಲಿ ಹಾಕಾಕತ್ತೀನಿ. ಇದು ನಟ್ಟ ನಡಬರ್ಕ ಹೊರಸಲು ನಡಬರ್ಕ ಇಡಬೇಕಾಗಿತ್ತು. ನಾನು ನಡಬರ್ಕ ಇಡಲಿಲ್ಲ, ಸೈಡಿಗೆ ಇಟ್ಟೀನಿ. ಯಾಕಂದ್ರೆ ತಿರುಗಾಡ್ತೀವಲ್ಲ, ಜಾಗ ಆಗಲ್ಲ ತಂದು ಅದಕ್ಕೆ ಒಂದು ಸೈಡ್ ದಂಡಿಗಿಟ್ಟು ಪೂಜೆ ಮಾಡಾಕತ್ತೀನಿ. ಇವಾಗ ಒಂದಿಷ್ಟು ಅಕ್ಕಿ ಹಾಕಿ ಇಲ್ಲಿ ಬಸವಣ್ಣ ಮತ್ತು ಕಳಸ್ತಂಬಿ, ಆರತಿ ಒಳಗಿನ ಕಳಸ್ತಂಬಿ ಇರ್ತಲ್ಲ, ಅದು ನೀರು ಹಾಕಿ ಇಟ್ಕೋಬೇಕು. ಆಮೇಲೆ ಇದಕ್ಕೆ ಎರಡು ಬಟ್ಟ ವಿಭೂತಿ ಕುಂಕುಮ ಹಚ್ಚಿ ಹಾಕ್ತೀನಿ. ಈಗ ಕಳಸ್ತಂಬಿಗೆಗೂ ಅರಶಿನ ಕುಂಕುಮ ಹಚ್ಚಕತ್ತೀನಿ. ಹಚ್ಚಿದ ಮೇಲೆ ಇವಾಗ ಅವಕ್ಕೆ ಒಂದೆರಡು ಹೂವು ಏರಿಸ್ಬಿಡ್ತೀನಿ. ದಾಸವಾಳ ಹೂವಿದ್ದು ದಾಸವಾಳ ಹೂವನ್ನ ಏರಿಸಿ ಇವಾಗ ಪೂಜೆ ಮಾಡೋದು ಅಷ್ಟೆ. ಈಗ ನಾವು ಗುಗ್ಗರಿ ತೊಗೊಂಡಿದ್ದೀವಲ್ಲ, ಆ ಗುಗ್ಗರಿನೇ ನೈವೇದ್ಯ ಮಾಡಬೇಕು. ಈಗ ನಾನು ನೈವೇದ್ಯ ತೊಗೊಂಡು ಬಂದೀನಿ. ತೊಗೊಂಡು ಬಂದು ನೈವೇದ್ಯ ತೋರಿಸಿ ಇವಾಗ ಊದುಕಡ್ಡಿ ಬೆಳಗಿ ಆರತಿ ಮಾಡಿದ್ರೆ ಆಯ್ತು ನೋಡ್ರಿ ಅಷ್ಟೇ. ಈ ಸಂಜೆನಾಗ ಮಾಡ್ತಾರೆ ಇದನ್ನು ಪೂಜೆ. ಯಾವಾಗಲೂ ಹುಣ್ಣಿಮೆ ಹಿಂದಿನ ದಿನ, ಭಾರತ್ ಹುಣ್ಣಿಮೆ ದಿನ ಹಿಂದಿನ ದಿನ ಇದನ್ನು ಮಾಡ್ತಾರೆ. ಈಗೆಲ್ಲ ರೈತರು ಹೊಲದಾಗ ಜೋಳ ಮತ್ತು ಗೋಧಿ, ಸುಲ್ಗಾಯಿ, ಕಡ್ಲೆ ಇವೆಲ್ಲ ಇರ್ತಾವೆ. ಇವೆಲ್ಲನ ತಂದು ಏನು ಫಲ ಇರ್ತದೆ ತಂದು ಮ್ಯಾಗ ಹೊರಸಲ್ಗೆ ಕಟ್ತಾರೆ. ಬಾಗಿಲಿಗೆ ಕಟ್ಟಿ ಏನು ಗುಗ್ಗರಿ ಇರ್ತಲ್ಲ, ಗುಗ್ಗರಿ, ಜೋಳ ಮತ್ತು ಗೋಧಿ, ಕಡ್ಲೆ, ಶೇಂಗಾ ಇವು ಐತಲ್ಲ, ಅದು ಗುಗ್ಗರಿ ಮಾಡಿ ಕುದಿಸಿ ಗುಗ್ಗರಿ ಎಡೆ ಮಾಡ್ತಾರೆ. ಆಮೇಲೆ ನಾವು ಪೂಜೆ ಮಾಡಿ ಆಮೇಲೆ ಆರತಿ ಮಾಡಿ ನಾನು ನನ್ನ ಮಗಳು ಆಮೇಲೆ ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ ಅಂತ ಒಬ್ಬರು ದೇವ್ರ ತೊಗೊಂಡು ಹೋಗ್ಬೇಕು, ಒಬ್ಬರು ಗಂಗಳ ಬಾರಿಸ್ಕೊಂತ ಬರ್ತಾರೆ. ನಾವು ಯಾವ ಥರ ಮಾಡ್ತೀವಿ ಅನ್ನೋದು ತೋರಿಸ್ತೇವೆ, ನೋಡ್ಕೊಂಡು ಬರ್ರಿ. ಇವಾಗ ಮಾಡಾಕತ್ತಾರೆ ನೋಡಿರಿ, ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ ಅಂತ. ಈಗ ನಾನು ನನ್ನ ಮಗಳು ಈಗ ಪೂರಾ ಹೊರಗಡೆ ಹೋಗಿ ಆಮೇಲೆ ಒಳಗಡೆ ಬರಬೇಕು. ಈಗ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ, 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 ಹೊರಗಿನ ದೇವ್ರು ಒಳಗೆ, ಒಳಗಿನ ದೇವ್ರು ಹೊರಗೆ, ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ, ಹೊರಗಿನ ದೇವ್ರು ಒಳಗೆ, ಒಳಗಿನ ದೇವ್ರು ಹೊರಗೆ.
ಆಮೇಲೆ ಆಯ್ತು ನೋಡ್ರಿ, ಫೈನಲಾಗಿ ಆಗೈತಿ. ಈಗ ತಂದು ಇಲ್ಲಿ ಜಗಲಿ ಮೇಲೆ ಇಟ್ಟು ನಮಸ್ಕಾರ ಮಾಡೋದಷ್ಟೇ. ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಮತ್ತು ಮುಂದಿನ ವ್ಲಾಗ್ನಾಗ ಒಳ್ಳೊಳ್ಳೆ ಈ ಥರ ವಿಡಿಯೋಗಳನ್ನ ಹಾಕ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ. ಮತ್ತು ಯಾರಾದರೂ ಹೊಸಬ್ರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತದಂತ ಹೇಳ್ತಾ, take care, bye bye, good night. ಎಲ್ಲರಿಗೂ ಶುಭರಾತ್ರಿ.